ಇದು ಸತ್ಯಭಾಮ ಸಂಚಿಕೆ 93. ಅಣ್ಣನ ಮೇಲಿನ ಕೋಪ ಕಮ್ಮಿ ಆಯಿತಾ? ಸತ್ಯಜಿತ್ ಕೇಳಿದಾಗ, ನಾನೆಂತ ಕೋಪ ಮಾಡಲಿಲ್ಲ ಅಲ್ಲ ಅಣ್ಣ? ಭವಿಷ್ನ ನೋಡಿ ಕೇಳಿದಳು. ಅವನು ಹೌದು ಎಂಬಂತೆ ತಲೆ ಆಡಿಸಿದರೆ ಸತ್ಯಜಿತ್ ಪೆಚ್ಚಾದ. ಸತ್ಯ, ಬೇಗ ಫ್ರೆಶ್ ಆಗ್ ಬಾ, ಭವಿಷ್ಗೆ ಹಸಿವಾಗ್ತಿರಬಹುದು ದೇವಿಕಾರವರು ನುಡಿದಾಗ, ಅಮ್ಮ ನೀವೆಲ್ಲರೂ ಕೂತ್ಕೊಳ್ಳಿ, ನಾನು 5 ಮಿನಿಟ್ಸಲ್ಲಿ ಬರ್ತೀನಿ ಎಂದವ ಸರಸರನೆ ತನ್ನ ಕೋಣೆಯತ್ತ ನಡೆದಿದ್ದ. ಊಟ ಮುಗಿಸಿದ ಬಳಿಕ ನಾಲ್ವರು ನೈಟ್ ಡ್ರೈವಿಗೆ ಹೊರಟರು. ಅಮ್ಮು, ತುಂಬ ಖುಷಿಯಲ್ಲಿದ್ಯಾ, ಏನು ವಿಷಯ? ತಂಗಿಯ ಸಂತಸವನ್ನು ಗಮನಿಸಿ ಕೇಳಿದ ಸತ್ಯಜಿತ್ಗೆ ಸ್ಫೂರ್ತಿ ಉತ್ತರಿಸುವ ಮುನ್ನವೇ, ನಾವು ನೈಟ್ ಡ್ರೈವಿಗೆ ಹೋಗುವಾಗ ಅಣ್ಣ ಇರಲಿಲ್ಲಲ್ಲ ಇಷ್ಟು ದಿವಸ, ಅತ್ತಿಗೆ ಅವನನ್ನು ತುಂಬ ಮಿಸ್ ಮಾಡ್ತಿದ್ರು. ಈಗ ಅಣ್ಣ ಬಂದಲ್ಲ, ಅದಕ್ಕೆ ಸಂತೋಷದಲ್ಲಿದ್ದಾರೆ ಸ್ಫೂರ್ತಿಯ ಮನ ಅರಿತವಳಂತೆ ಉತ್ತರಿಸಿದಳು ಭಾಮ. ನಾನು ಸಹ ಈ ನೈಟ್ ಡ್ರೈವ್ ತುಂಬ ಮಿಸ್ ಮಾಡ್ತಿದ್ದೆ ಭವಿಷ್ಯ ಎಂದಾಗ ಸ್ಫೂರ್ತಿ ಅವನ ತೋಳಿಗೊರಗಿದಳು. ಅತ್ತಿಗೆ ನಿದ್ರೆ ಬರ್ತಾ ಉಂಟಾ? ಇಲ್ಲ. ನಿಂಗೆ ಹೀಗೆಲ್ಲ ಗಂಡನ ಜೊತೆ ಕೂತ್ಕೋಬೇಕು ಅಂತ ಅನ್ಸಲ್ಲ ಅಂದರೆ ಎಲ್ಲರೂ ನಿಂತರ ಅಂತ ಅಂದ್ಕೊಂಡ್ಯಾ? ಮೇಲುದನಿಯಲ್ಲಿ ನುಡಿದ ಸತ್ಯಜಿತ್. ನೀ ಹೋಗ ಮಂಗಣ್ಣ, ಅವಳು ಮೇಲುದನಿಯಲ್ಲಿ ನುಡಿದು ಮುಖ ತಿರುಗಿಸಿದಳು. ಭವಿಷ್, ನಿನ್ನ ಪ್ಲ್ಯಾನ್ ಏನು? ಸತ್ಯಜಿತ್ ಕೇಳಿದ. ಬೆಂಗಳೂರಲ್ಲಿ ಜಾಬ್ ಸೆಟ್ ಆಗಿದೆ, ಅಲ್ಲಿ ಒಂದು ಮನೆ ನೋಡಬೇಕು. ನನ್ನ ಫ್ರೆಂಡಿಗೆ ಹೇಳಿದ್ದೆ, 3-4 ಮನೆ ನೋಡಿದ್ದಾನೆ. ಇನ್ನು ನಾನು ಅಮ್ಮು ಮತ್ತು ಅಪ್ಪ ಅಮ್ಮನ ಜೊತೆ ಹೋಗಿ ನೋಡಬೇಕು. 2 ವಾರದ ನಂತರ ನಾನು ಜಾಬ್ಗೆ ಜಾಯಿನ್ ಆಗಬೇಕು. ಅದರ ಮೊದಲು ಅಚ್ಚು ಮದುವೆ ಇದೆಯಲ್ಲ ಎಂದ. ಅಚ್ಚುನ ಮುಖಕ್ಕೆ ಅಚ್ಚು ಬರುವ ಹಾಗೆ ಎರಡು ಕೊಡಬೇಕು ಅವನಿಗೆ. ಕಳೆದ ವರ್ಷ ಮದುವೆ ಆಗಬೇಕಿತ್ತು, ವರ್ಕ್ ಪ್ರೆಷರ್ ಜಾಸ್ತಿ ಉಂಟು. ಒಂದು ವರ್ಷ ಕಳೆದು ಹೇಗೆ ಸಹ ಬೆಂಗಳೂರಲ್ಲಿ ಸೆಟ್ಲ್ ಆಗ್ತಿದ್ದೇನೆ, ಆಗ ಮದುವೆ ಆಗ್ತೇನೆ ಅಂತ ಹೇಳಿದ ಬೋಳ. ಅಹಲ್ಯ ಪಾಪದ ಕಾರಣ ಎಂತ ಹೇಳಲಿಲ್ಲ. ಬೇರೆ ಯಾರಾದರೂ ಆಗಿದ್ರೆ ಅವನ ಕೆಪ್ಪೆಗೆ ಕೊಡ್ತಿದ್ರು. ಅಚಲ್ ಬಗ್ಗೆ ಕೋಪದಲ್ಲಿ ನುಡಿದಳು ಭಾಮ. ಸಣ್ಣ ಪಾಪು, ನಿನ್ಗೆಂತಕ್ಕೆ ಇಷ್ಟು ಸಿಟ್ಟು? ಅವನ ಅವಸ್ಥೆ ಎಂತ ಅಂತ ಅವನಿಗೆಲ್ಲ ಗೊತ್ತಿರೋದು. ಪಾಪ ಅವ ನಾಳೆ ಬೆಂಗಳೂರಿಗೆ ರೀಚ್ ಆಗ್ತಾನಂತೆ, ಇನ್ನು ಮದುವೆಗೆ 10 ದಿನ ಅಲ್ಲ ಇರೋದು. ಭವಿಷ್ಯ ಎಂದಾಗ, ಇವಳಿಗೆ ಬೈಯೋದಷ್ಟೇ ಗೊತ್ತು ಭವಿಷ್ ಎಂದು ದೂರು ನೀಡಿದ ಸತ್ಯಜಿತ್. ಅವನ ಕಡೆಗೆ ಉರಿಗಣ್ಣಿನಿಂದ ನೋಡಿದವಳು ಭವಿಷ್ಗೆ, ಅಣ್ಣ ಅಪ್ಪ ಅಮ್ಮ ಬರ್ತಾರಾ ಎಂದು ಕೇಳಿದಳು. ಹೌದು, ನಾನು ಮತ್ತು ಅಮ್ಮು ಶುಕ್ರವಾರ ಮಂಗಳೂರಿಗೆ ಹೋಗ್ತೇವೆ, ಮತ್ತೆ ಬರೋದು ಶನಿವಾರ ಸಂಜೆ. ಅವರನ್ನು ಸಹ ಒಟ್ಟಿಗೆ ಕರ್ಕೊಂಡು ಬರ್ತೇವೆ ಎಂದವ. ಸತ್ಯ, ಈ ಸಂಡೇ ನಮ್ಮ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡುವ, ನೀನು ಫ್ರೀ ಇದೆಯಲ್ಲ ಎಂದು ಸತ್ಯಜಿತ್ಗೆ ಕೇಳಿದ. ಓಕೆ, ಬಟ್ ಸಿಂಪಲ್ ಆಗಿ ಸಾಕು, ನಾವು ಮನೆಯವರೇ ಸಾಕು ಅಲ್ವಾ? ತನ್ನ ಅಭಿಪ್ರಾಯವನ್ನು ತಿಳಿಸಿದ. ಓಕೆ, ಹಾಗೆ ಆಗಲಿ ಎಂದ ಭವಿಷ್.
ಸಿಂಪಲ್ ಮಾಡಿ ಪ್ರಶ್ನೆ ಇಲ್ಲ. ಆಶಾ ಮತ್ತು ಮಿಥುನನ್ನು ಕರಿಬೇಕಾಯ್ತಾ? 2 ವರ್ಷದಿಂದ ಟ್ರೀಟ್ ಕೇಳ್ತಿದ್ದಾರೆ ಎಂದ ಭಾಮಾಳಿಗೆ. ಅವರಿಬ್ಬರೇ ಸಾಕ, ಸ್ಪಂದನ ಮತ್ತು ಆಶ್ರಯನನ್ನು ಕರೆಯೋದು ಬೇಡವಾ? ಕೊಂಚ ಅಸೂಯೆಯಿಂದ ನುಡಿದ. ಭಾಮ ಯಾವಾಗಲೂ ಆಶಾ ಮಿಥುನ್ ಆಶಾ ಮಿಥುನ್ ಎಂದು ಅವರ ಬಗ್ಗೆ ಹೆಚ್ಚು ಯೋಚಿಸುವುದು ಅವನ ಅಸೂಯೆಯ ಹಿಂದಿನ ಕಾರಣ. ಸ್ಪಂದನ ಪ್ರೆಗ್ನೆಂಟ್ ಅಲ್ಲ, ಜಾಸ್ತಿ ಆಚೀಚೆ ಹೋಗುವುದು ಒಳ್ಳೆಯದಲ್ಲಲ್ಲ, ಅದಕ್ಕೆ ಅವಳನ್ನು ಕರೆಯುವುದು ಬೇಡ ಎಂದವಳಿಗೆ ಅವನ ಅಸೂಯೆಯ ಅರಿವಿಲ್ಲ. ಅದಾದ ಮೇಲೆ ನಾವು ಬೆಂಗಳೂರಿಗೆ ಹೋಗ್ತಿದ್ದೇವೆ. ಸಣ್ಣ ಪಾಪು ನಮ್ಮೊಟ್ಟಿಗೆ ಬರ್ತಾಳೆ. ಅಚಲ್ ಮದುವೆ ಮುಗಿಸಿ ಆಮೇಲೆ ವಾಪಸ್ ಬರ್ತಾಳೆ. ನೀನು ಯಾವಾಗ ಬರ್ತೀಯಾ ಎಂದು ಕೇಳಿದ ಭವಿಷ್. ಭಾಮ ಇಲ್ಲದೆ ಇರಲಾಗದು ಸತ್ಯಜಿತ್ಗೆ. ಅವಳು ತನಗಿಂತ ಮೊದಲೇ ಮದುವೆಗೆ ಹೋಗುತ್ತಿರುವುದು ಅವನಿಗೆ ಹೊಸ ವಿಷಯ. ಸ್ವತಃ ಭಾಮಾಳಿಗೂ ಈ ವಿಷಯ ಗೊತ್ತಿರಲಿಲ್ಲ. ಅವಳತ್ತ ಉರಿನೋಟ ಬೀರಿದ. ಅಣ್ಣ, ಇದ್ಯಾವಾಗ ಪ್ಲ್ಯಾನ್ ಮಾಡಿದ್ದು ನೀನು? ಆಗ ಹೇಳಿದ್ದಿ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಿ ನೀನು ಮಂಗಳೂರಿಗೆ ಹೋಗ್ತೀಯ ಅಂತ ಗೊಂದಲದಿಂದ ಕೇಳಿದಳು. ನಾನು ಬಡಾಯಿ ಬಿಟ್ಟದಲ್ಲ, ಸಾರಿ ಎಂದ ಭವಿಷ್. ಸತ್ಯ, ನೀನು ಯಾವಾಗ ಬರ್ತೀಯ ಅಂತ ಹೇಳಲಿಲ್ಲ ಎಂದು ಮತ್ತೊಮ್ಮೆ ಕೇಳಿದ. ನಾನು ಮದುವೆ ಹಿಂದಿನ ದಿನ ಬರ್ತೀನಿ ಎಂದವ ಮೌನವಾಗಿ ಕಾರು ಚಲಾಯಿಸಿದ. ಅಣ್ಣ, ನನಗೆ ನಿಮ್ಮೊಟ್ಟಿಗೆ ಮದುವೆಗೆ ಬರಲಿಕ್ಕಾಗ್ತದ ಗೊತ್ತಿಲ್ಲ, ನನಗೆ ರಜೆ ಸಿಗ್ತದಾ ಇಲ್ವಾ? ಗಂಡನ ಕಡೆಗೆ ಓರೆ ನೋಟ ಬೀರಿ ಹೇಳಿದಳು. ಅವಳ ಮಾತಿಗೆ ಸ್ಫೂರ್ತಿ ಮತ್ತು ಭವಿಷ್ ಜೋರಾಗಿ ನಕ್ಕರು. ನಿನ್ನ ಗಂಡ ನಿನಗೆ ರಜೆ ಕೊಡುವುದಿಲ್ವಾ ಭಾಮ? ಸ್ಫೂರ್ತಿ ಅಣಕಿಸಿದಾಗ ಗೊತ್ತಿಲ್ಲ ಅತ್ತಿಗೆ ಎಂದಳು ಭಾಮ. ನಾನೇನು ರಜಾ ಕೊಡೋದಿಲ್ಲ ಅಂತ ಹೇಳಿಲ್ಲ, ನೀನೆಷ್ಟು ದಿನ ಬೇಕಾದರೂ ರಜಾ ತಗೋ, ಹೇಗೆ ಎಲ್ಲರ ಜೊತೆ ಮತ್ತೆ ಎಂಜಾಯ್ ಮಾಡೋಕ್ಕೆ ಆಗಲ್ಲ ಅಲ್ವಾ? ನಿರಾಸಕ್ತಿಯಿಂದ ನುಡಿದನಾದರೂ ನಿಜವನ್ನೇ ಹೇಳಿದ್ದ. ಸತ್ಯಜಿತ್ ಇಲ್ಲದೆ ದಿನ ಕಳೆಯಲು ಅವಳಿಗೂ ತುಸು ಕಷ್ಟವೇ. ಆದುದರಿಂದಲೇ ರಜೆ ಸಿಗಲಾರದೇನೋ ಎಂಬ ನೆಪ ಒಡ್ಡಿದ್ದಳು. ಆದರೆ ಅವನೇ ಎಷ್ಟು ದಿನ ಬೇಕಾದರೂ ರಜಾ ತಗೋ ಎಂದು ಪರೋಕ್ಷವಾಗಿ ನೀನವರ ಜೊತೆ ಹೋಗು ಎಂದು ಹೇಳಿದ ಹಾಗೆ ಅನಿಸಿತು ಅವಳಿಗೆ. ಇವರು ರಜೆ ಕೊಡ್ತಾರಲ್ಲ, ಹಾಗಾದರೆ ನಾನು ಸಹ ನಿಮ್ಮೊಟ್ಟಿಗೆ ಬರ್ತೇನೆ. ಎಷ್ಟು ದಿವಸ ಆಯ್ತಲ್ಲ ನಾವೆಲ್ಲರೊಟ್ಟಿಗೆ ಸೇರಿ ನಾವು ಗಮ್ಮತ್ತು ಮಾಡುವ, ಅವನನ್ನು ಉರಿಸಲು ನುಡಿದಳು. ಆಯಿತು ಸಣ್ಣ ಪಾಪು, ಗಮ್ಮತ್ತು ಮಾಡುವ ಎಂದ ಭವಿಷ್. ಅಷ್ಟರಲ್ಲಿ ಮನೆ ತಲುಪಿದರವರು. ಸ್ಫೂರ್ತಿ ಹಾಗೂ ಭವಿಷ್ ಮಂಗಳೂರಿಗೆ ಹೋಗಿದ್ದರು. ಸತ್ಯಭಾಮರ ಸಣ್ಣ ಮುನಿಸು ಹಾಗೆ ಮುಂದುವರೆದಿತ್ತು. ಆಫೀಸಿಗೆ ಸಂಬಂಧಿಸಿದ ವಿಷಯದ ಕುರಿತು ಮಾತ್ರ ಮಾತನಾಡುತ್ತಿದ್ದರು. ನಾನು ಹೋದರೆ ಇವನಿಗೆ ಎಂತಿಲ್ಲಲ್ಲ, ತಾನು ಅಚಲ ಮದುವೆಗೆ ಮೊದಲೇ ಹೋಗುತ್ತಿರುವೆನಲ್ಲ, ಸತ್ಯಜಿತ್ ಅದನ್ನು ತಡೆಯಲಿಲ್ಲ ಎಂಬ ಕೋಪ ಅವಳಿಗೆ. ನನ್ನನ್ನು ಬಿಟ್ಟು ಹೋಗ್ತೀಯಲ್ವಾ, ಇಬ್ಬರು ಜೊತೆಯಲ್ಲಿ ಬರ್ತೀವಿ ಅಂತ ಹೇಳಿದರೆ ಏನಾಗ್ತಿತ್ತು ಎಂಬುದು ಅವನ ಧೋರಣೆ. ರಾಮಕೃಷ್ಣ ದಂಪತಿಗಳ ಜೊತೆ ಸ್ಫೂರ್ತಿ ಹಾಗೂ ಭವಿಷ್ ಮೈಸೂರಿಗೆ ಮರಳಿದರೂ ಸತ್ಯಭಾಮ ಜೋಡಿಗಳ ಮುನಿಸಿನ್ನೂ ಮುಗಿದಿರಲಿಲ್ಲ. ಮನೆಯವರ ಮುಂದೆ ಇಬ್ಬರು ಚೆನ್ನಾಗಿರುವಂತೆಯೇ ವರ್ತಿಸುತ್ತಿದ್ದರು, ಯಾರಿಗೂ ಅನುಮಾನ ಬರಬಾರದಲ್ಲ ಎಂದು. ಅದರಲ್ಲೂ ದೇವಿಕಾರವರು ಸೂಕ್ಷ್ಮ ವಿಷಯಗಳನ್ನು ಬೇಗನೆ ಅರಿತುಕೊಳ್ಳುತ್ತಾರಲ್ಲ.
ಅಂದು ಭಾನುವಾರ. ಸತ್ಯಭಾಮ ಹಾಗೂ ಸ್ಫೂರ್ತಿ ಹಾಗೂ ಭವಿಷ್ನ ಮದುವೆ ವಾರ್ಷಿಕೋತ್ಸವವನ್ನು ಸರಳವಾಗಿ ಮನೆಯಲ್ಲೇ ಆಚರಿಸುತ್ತಿದ್ದಾರೆ. ಮದುವೆ ವಾರ್ಷಿಕೋತ್ಸವ ಕಳೆದು 1.5 ತಿಂಗಳಾಗಿದೆ. ಭವಿಷ್ USನಲ್ಲಿದ್ದಾನಲ್ಲ, ಆದುದರಿಂದಲೇ ಈಗ ಅವನು ಬಂದ ಮೇಲೆ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದ್ದಾರೆ. ಭಾಮಳ ಇಚ್ಛೆಯಂತೆ ಆಶಾ ಹಾಗೂ ಮಿಥುನ್ ಸಹ ಬಂದಿದ್ದರು. ಎರಡು ಜೋಡಿಗಳು ಕೇಕ್ ಕಟ್ ಮಾಡಿದರು. ಚಿತ್ರಾರವರು ಹಾಗೂ ದೇವಿಕಾರವರು ಹಬ್ಬದಡುಗೆಯನ್ನೇ ಮಾಡಿದ್ದರು. ಎಲ್ಲರ ಊಟವಾದ ಬಳಿಕ ಹಿರಿಯರು ಮಾತನಾಡುತ್ತಾ ಕುಳಿತರೆ ಉಳಿದವರೆಲ್ಲ ತಾರಸಿಯತ್ತ ನಡೆದಿದ್ದರು. ಈಗ ಎಂತಾದರೂ ಗೇಮ್ ಮಾಡುವ, ಇಲ್ಲದಿದ್ದರೆ ಮಜಾ ಇಲ್ಲ, ಮಿಥುನ್ ಉತ್ಸಾಹದಿಂದ ಹೇಳಿದ. ಆಯ್ತು ಮಾರೆ, ಎಂಥ ಗೇಮ್ ಅಂತ ನೀನೇ ಹೇಳು, ಭವಿಷ್ ಹೇಳಿದ. ತಂಗಿಯ ಸ್ನೇಹಿತ ಎಂಬ ಸಲುಗೆ ಇತ್ತು ಅವನಿಗೆ. ಮಿಥುನ್ನನ್ನು ಅವನು ತನ್ನ ಸಹೋದರನಂತೆ ಕಾಣುತ್ತಿದ್ದ. ಆಶಾ, ನಿಂಗೆಂತಾದರೂ ಐಡಿಯಾ ಇದ್ದರೆ ಹೇಳು ಮಾರೇತಿ, ಆಶಾಳಿಗೆ ಹೇಳಿದ ಮಿಥುನ್. ಆಲೋಚನೆ ಮಾಡ್ತೇನೆ ಎಂದ ಆಶಾ. ಇವತ್ತು ಇವರಿಬ್ಬರ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಿದ್ದೇವೆ, ಸೊ ಇಬ್ಬರಿಗೂ ಎಷ್ಟೊಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಉಂಟು ಅಂತ ನೋಡುವ ಎಂದಳು. ನಿಂಗೆ ತಲೆ ಇಲ್ಲ ಅಂತ ನೆನೆಸಿದ್ದೆ ಇಷ್ಟು ದಿವಸ, ನಿನ್ನ ತಲೆಯಲ್ಲಿ ಸಹ ಒಳ್ಳೆ ಐಡಿಯಾ ಬರ್ತದಲ್ಲ ಎಂದು ಅವಳನ್ನು ಅಣಕಿಸಿದ ಮಿಥುನ್. ಎಂತದ ರಾಗ ಎಳೆದಳು ಆಶಾ. ನಾಲ್ವರು ಅವರ ಮಾತುಗಳನ್ನು ಆಸ್ಥೆಯಿಂದ ಕೇಳುತ್ತಿದ್ದರು. ಆಯಿತು, ಗೇಮ್ ಸ್ಟಾರ್ಟ್ ಮಾಡುವ. ಭಾಮ, ನೀನು ಹೋಗಿ 4 ಪೆನ್ ಪೇಪರ್ ತಕೊಂಡು ಬಾ. ಆಯಿತು ಎಂದವಳು ತನ್ನ ಕೋಣೆಗೆ ಹೋಗಿ 4 ಪೆನ್ ಮತ್ತು 4 ಪುಸ್ತಕ ತಂದಳು. ಕಾಗದದಲ್ಲಿ ಬರೆಯುವುದಕ್ಕಿಂತ ಪುಸ್ತಕದಲ್ಲಿ ಬರೆಯುವುದು ಸೂಕ್ತ ಎಂದನಿಸಿತು ಅವಳಿಗೆ. ಮಿಥುನ್ ಅಂತರ್ಜಾಲದ ಸಹಾಯದಿಂದ ಕೆಲವು ಪ್ರಶ್ನೆಗಳನ್ನು ಆರಿಸಿದ. ನಾನು ಈಗ ಕೆಲವು ಕ್ವಶನ್ಸ್ ಕೇಳ್ತೇನೆ, ಅದಕ್ಕೆ ನೀವು ಉತ್ತರ ಬರಿಬೇಕು ಎಂದ ಮಿಥುನ್. ನಾಲ್ವರು ಸರಿ ಎಂಬಂತೆ ತಲೆ ಆಡಿಸಿದರು. ಸತ್ಯಜಿತ್ ಭಾಮಾಳೆಡೆಗೆ ಓರೆ ನೋಟ ಬೀರಿದ. ಅದೇ ಕ್ಷಣ ಅವಳು ಸಹ ಅವನತ್ತ ನೋಡಿದಳು. ಫಸ್ಟ್ ಕ್ವಶನ್, ನಿಮ್ಮ ಲೈಫ್ ಪಾರ್ಟ್ನರ್ಗೆ ಇಷ್ಟವಾದ ಪ್ಲೇಸ್ ಯಾವುದು? ಮೂವರು ಒಂದು ಕ್ಷಣ ಯೋಚಿಸಿ ಬರೆದರೆ ಭಾಮಾ ಅವನು ಪ್ರಶ್ನೆ ಕೇಳಿದ ತಕ್ಷಣವೇ ಉತ್ತರ ಬರೆದಿದ್ದಳು. ಆಯಿತಾ, ಈಗ ಸೆಕೆಂಡ್ ಕ್ವಶನ್, ನಿಮ್ಮಿಬ್ಬರಲ್ಲಿ ಯಾರು ಜಾಸ್ತಿ ಹೊತ್ತು ನಿದ್ರೆ ಮಾಡುವುದು? ಹೀಗೆ 10 ಪ್ರಶ್ನೆಗಳನ್ನು ಕೇಳಿದ. ಉತ್ತರ ಬರೆದ ನಂತರ ಮೊದಲು ಸ್ಫೂರ್ತಿ ಹಾಗೂ ಭವಿಷ್ ಇಬ್ಬರ ಉತ್ತರದ ಸಾಮ್ಯತೆ ನೋಡಿದ. ಒಂದು ಪ್ರಶ್ನೆಯ ಉತ್ತರ ತಪ್ಪಾಗಿತ್ತು. ಹಾಗಾಗಿ ಆ ಜೋಡಿಗಳಿಗೆ 9 ಅಂಕಗಳು ದೊರಕಿದವು. ಈಗ ಸತ್ಯಭಾಮಾರ ಸರದಿ. ಮೊದಲ ಪ್ರಶ್ನೆಗೆ ಸತ್ಯಜಿತ್ ಉತ್ತರ ಕಾಸರಗೋಡು ಎಂದಾದರೆ ಭಾಮ ಬರೆದದ್ದು ಆಫೀಸ್ ಎಂದಾಗಿತ್ತು. ಸರ್, ನಿಮಗಿಷ್ಟವಾದ ಪ್ಲೇಸ್ ಯಾವುದು? ಸತ್ಯಜಿತ್ ಕೇಳಿದ. ಅವನು ಉತ್ತರಿಸಿದ್ದು ಆಫೀಸ್ ಎಂದು. ನಾನು ಪ್ಲೇಸ್ ಕೇಳಿದ್ದು, ನೀವು ಆಫೀಸ್ ಹೇಳ್ತಿದ್ದೀರಿ, ಇವಳು ಸಹ ಹಾಗೆ ಬರೆದಿದ್ದಾಳೆ ಎಂದ.
ಸತ್ಯಜಿತ್ ಭಾಮಳತ್ತ ನೋಡಿದರೆ ಅವನ ನೋಟ ತಪ್ಪಿಸಿ ನೆಕ್ಸ್ಟ್ ಕ್ವಶನ್ ಕೇಳು ಮಾರೆ ಅವಸರಿಸಿದಳು ಭಾಮ. ನಿಮ್ಮಿಬ್ಬರಲ್ಲಿ ಯಾರು ಜಾಸ್ತಿ ಹೊತ್ತು ನಿದ್ರೆ ಮಾಡುವುದು? ಸತ್ಯಭಾಮ ದಂಪತಿಗಳಲ್ಲಿ ಹೆಚ್ಚು ಹೊತ್ತು ಮಲಗುವವಳು ಭಾಮ. ಆ ಉತ್ತರವು ಸರಿಯಾಗಿತ್ತು. ಇಬ್ಬರು ಸುರುವಿಗೆ ಮೀಟಾಗಿದೆಲ್ಲಿ? ಇಬ್ಬರ ಮೊದಲ ಭೇಟಿ ಮಂಗಳೂರಿನಲ್ಲಿ, ಅದು ಕಾಲೇಜಿನ ಬಳಿ. ಇಬ್ಬರ ಉತ್ತರವೂ ಒಂದೇ ಆಗಿತ್ತು. ಇಬ್ಬರಲ್ಲಿ ಬೇಗ ಕೋಪ ಬರುವುದು ಯಾರಿಗೆ? ಸತ್ಯಜಿತ್ ತನಗೆ ಎಂದು ಸಮ್ಮತಿಸಿದ್ದ. ಭಾಮಳ ಉತ್ತರವೂ ಅದೇ ಆಗಿತ್ತು. ನಿಮ್ಮ ಪಾರ್ಟ್ನರ್ಗೆ ಇಷ್ಟವಾದ ಫುಡ್ ಎಂತ? ಸತ್ಯಜಿತ್ಗೆ ವೆಜ್ ಫ್ರೈಡ್ ರೈಸ್ ಹಾಗೂ ಗೋಬಿ ಮಂಚೂರಿಯನ್ ಇಷ್ಟ. ಅವಳು ಅದನ್ನೇ ಬರೆದಿದ್ದಳು. ಭಾಮಾಳಿಗೆ ನೀರು ದೋಸೆ ಇಷ್ಟ ಎಂದು ಬರೆದಿದ್ದ. ಮಂಗಳೂರಿಗೆ ಹೋದಾಗಲೆಲ್ಲ ಚಿತ್ರಾರವರು ಅದನ್ನೇ ಮಾಡಿಕೊಡುತ್ತಿದ್ದರಲ್ಲ ಅವಳಿಗೆ. ಆ ಉತ್ತರವು ಸರಿಯಾಗಿತ್ತು. ನಿಮ್ಮ ಪಾರ್ಟ್ನರ್ನ ಫೇವ್ರೆಟ್ ಸಾಂಗ್ ಯಾವುದು? ಸತ್ಯಜಿತ್ಗೆ ಯಾವ ಹಾಡು ಇಷ್ಟ ಎಂದು ಭಾಮಾಳಿಗೆ ಗೊತ್ತಿರಲಿಲ್ಲ. ಭಾಮಾಳಿಗೆ ಮೊಹಮ್ಮದ್ ರಫಿಯವರ ಹಾಡು ಇಷ್ಟ ಎಂದು ಅವನಿಗೆ ಗೊತ್ತಿತ್ತು, ಆದರೆ ಯಾವುದು ಎಂದು ಗೊತ್ತಿರಲಿಲ್ಲ. ಇಬ್ಬರಿಗೆ ಈ ಪ್ರಶ್ನೆಗೆ ಅಂಕಗಳು ಸಿಗಲಿಲ್ಲ. ನಿಮ್ಮ ಪಾರ್ಟ್ನರ್ ತುಂಬ ಸಂತೋಷವಾಗಿರುವುದು ಯಾವಾಗ? ಹೊಸ ಪ್ರಾಜೆಕ್ಟ್ ಸಿಗುವಾಗ ಎಂದು ಭಾಮ ಬರೆದಿದ್ದಳು. ಸತ್ಯಜಿತ್ ನೈಟ್ ಡ್ರೈವ್ ಹೋಗುವಾಗ ಎಂದು ಬರೆದಿದ್ದ. ಈ ಉತ್ತರ ಸರಿಯಾಗಿತ್ತು. ಸಾಕು, ಬಾಕಿ ನಾನು ಕೇಳ್ತೇನೆ ಎಂದಳು ಆಶಾ. ಆಯಿತು ಮರೇತಿ, ಕೇಳು ಎಂದ ಮಿಥುನ್. ನಿಮ್ಮಿಬ್ಬರಲ್ಲಿ ಫಸ್ಟ್ I love you ಹೇಳಿದ್ದು ಯಾರು? ಸತ್ಯಜಿತ್ ತಾನು ಎಂದು ಸಮ್ಮತಿಸಿದ್ದ. ಭಾಮ ಅವನ ಹೆಸರನ್ನೇ ಬರೆದಿದ್ದಳು. ಉಳಿದ ಎರಡು ಪ್ರಶ್ನೆಗಳಿಗೂ ಇಬ್ಬರ ಉತ್ತರ ತಪ್ಪಾಯಿತು. ಒಟ್ಟು 7 ಅಂಕಗಳನ್ನು ಗಳಿಸಿದರು. ಮದುವೆಯಾಗಿ 2 ವರ್ಷ ಆಯ್ತಲ್ಲ, ನಿಮ್ಮ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಉಂಟು ಎಂದ ಆಶಾ. ಆದರೆ ಇವತ್ತು ಗೆದ್ದದ್ದು ಭವಿಷಣ್ಣ ಮತ್ತು ಸ್ಫೂರ್ತಿಯಕ್ಕ ಎಂದಳು. ಭಾಮ ಖುಷಿಯಿಂದ ಚಪ್ಪಾಳೆ ತಟ್ಟಿದಳು. ಅವಳಿಗೆ ತನ್ನ ಅಣ್ಣ ಅತ್ತಿಗೆ ಗೆದ್ದಿದ್ದಾರಲ್ಲ ಎಂಬ ಖುಷಿ. ಸತ್ಯಜಿತ್ ಮೌನವಾಗಿದ್ದ. ನಾನು ಕಾಡಮ್ಮನ ಇಷ್ಟ ಕಷ್ಟಗಳ ಬಗ್ಗೆ ಇನ್ನೂ ತಿಳ್ಕೋಬೇಕು ಎಂದು ಯೋಚಿಸುತ್ತಿದ್ದ. ನಿಮ್ಮ ಗೇಮ್ ಸೂಪರ್ ಇತ್ತು ಮಾರೆ, ನಮ್ಮ ಮಧ್ಯೆ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಉಂಟು ಅಂತ ಗೊತ್ತಾಯಿತು ಎಂದ ಭವಿಷ್. ಹೌದಾ ಮಿತು, ಸಮಯ ಉಂಟಲ್ಲ, ಇನ್ನೆಂತ ಗೇಮ್ ಆಡುದಾ? ಮಿಥುನನ್ನು ಕೇಳಿದಳು ಭಾಮ. ಗೇಮ್ ಅಲ್ಲ, ನೀನು ಮತ್ತು ಸರ್ ಒಂದು ಹಾಡು ಹಾಡಬೇಕು, ಅದಕ್ಕೆ ಇವರಿಬ್ಬರು ಡ್ಯಾನ್ಸ್ ಮಾಡಲಿ ಎಂದ ಸ್ಫೂರ್ತಿ ಹಾಗೂ ಭವಿಷ್ನ ತೋರಿಸಿ. ಭಾಮ ಸತ್ಯಜಿತ್ನತ್ತ ನೋಡಿದಳು. ಅವನು ತನ್ನ ಜೊತೆ ಹಾಡುತ್ತಾನೋ ಇಲ್ಲವೋ ಎಂದು ತಿಳಿಯದಲ್ಲ ಅವಳಿಗೆ. ಓಕೆ, ನಾನು ರೆಡಿ ಎಂದ ಸತ್ಯಜಿತ್. ಅವನ ಮಾತಿಗೆ ಭಾಮ ಕಣ್ಣರಳಿಸಿದಳು. ಭಾಮ, ಗಂಡನನ್ನು ನೋಡಿದು ಸಾಕು ಮರೇತಿ, ಅವಳ ಕಾಲೆಳೆದಳು ಆಶಾ. ಸತ್ಯಭಾಮ ಜೋಡಿ ನಿನ್ನಲ್ಲೇ ನಾನು ಜೊತೆಯಾಗಿ ಎಂಬ ಹಾಡನ್ನು ಹಾಡಿದರೆ ಆ ಹಾಡಿಗೆ ತಕ್ಕಂತೆ ಹೆಜ್ಜೆ ಹಾಕಿದರು ಸ್ಫೂರ್ತಿ ಹಾಗೂ ಭವಿಷ್. ಆಶಾ ಹಾಗೂ ಮಿಥುನ್ ಚಪ್ಪಾಳೆ ತಟ್ಟಿದವರೇ ಸೂಪರ್ ಎಂದರು. ತದನಂತರ ಸಂಜೆ ಕಾಫಿ ಕುಡಿಯುವಾಗ ನಿಮ್ಮ ಮದುವೆ ಯಾವಾಗ? ರಾಮಕೃಷ್ಣರವರು ಆಶಾ ಹಾಗೂ ಮಿಥುನ್ಗೆ ಕೇಳಿದರು.
3 ತಿಂಗಳ ನಂತರ ಅಂಕಲ್, ನೀವೆಲ್ಲರೂ ಬರಬೇಕು. ಇನ್ವಿಟೇಷನ್ ಪ್ರಿಂಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ, ಅದು ಸಿಕ್ಕಿದ ಮೇಲೆ ಬರ್ತೇನೆ ಮನೆಗೆ ಎಂದ ಮಿಥುನ್. ಆಯಿತು ಎಂದರು ರಾಮಕೃಷ್ಣರವರು. ಮಿಥು, ಅಚ್ಚು ನಿನ್ನನ್ನು ಮದುವೆಗೆ ಕರೆದಿದ್ದಾನಲ್ಲ, ಮದುವೆಗೆ ಬಾ ಮಾರೆ ಎಂದಳು ಭಾಮ. ನೋಡುವ ಮಾರೈತಿ, ವೀಕ್ ಡೇಸಲ್ಲಿ ಮದುವೆ ಇಟ್ಟಿದ್ದಾರೆ, ನಾನು ರಿಸೆಪ್ಷನ್ಗೆ ಬರ್ತೇನೆ, ಅದು ಸಂಡೇ ಅಲ್ಲ ಎಂದ ಮಿಥುನ್ಗೆ. ಆಯಿತು ಎಂದವಳೆ, ಆಶಾ ನೀನು ಸಹ ಬಾ ಆಯಿತಾ ಎಂದಳು. ಆಯಿತು, ಸಂಡೇ ಬರ್ತೇನೆ, ವೀಕ್ ಡೇಸಲ್ಲಿ ಆಗೋದಿಲ್ಲ ಎಂದ ಆಶಾ. ನಾವು ಹೊರಡ್ತೇವಾಯ್ತಾ, ಲೇಟಾಯಿತು ಎಂದವಳೆ ಎಲ್ಲರಿಗೂ ತಿಳಿಸಿ ಮಿಥುನ್ ಜೊತೆ ಅಲ್ಲಿಂದ ಹೊರಟಳು. ಕೃಷ್ಣ, ನೀವು ರಾತ್ರಿ ಹೋಗೋದು ಬೇಡ, ನಾಳೆ ಬೆಳಗ್ಗೆ ಹೋಗಿ ಎಂದರು ಜಿತೇಂದ್ರರವರು. ಕೊನೆಗೆ ಅವರ ಒತ್ತಾಯಕ್ಕೆ ಮಣಿದು ಮರುದಿನ ಬೆಂಗಳೂರಿಗೆ ಹೊರಡುವುದೆಂದು ನಿರ್ಧರಿಸಿದರು ರಾಮಕೃಷ್ಣರವರು. ಮುಂದುವರೆಯುವುದು.